ಸಿನಿಮಾ ಜೀವನವು ರೋಲರ್ ಕೋಸ್ಟರ್ ಸವಾರಿಯಂತೆ. ಮೇಲಿದ್ದವರು ಕೆಳಗೆ ಬರಬೇಕು, ಕೆಳಗಿದ್ದವರು ಮೇಲ್ ಬರಬೇಕು. ಇದರಲ್ಲಿ ವಿವಾದಗಳು ಮತ್ತು ತಪ್ಪು ಮಾರ್ಗಗಳಿಂದ ತಮ್ಮನ್ನ ತಾವು ರಕ್ಷಿಸಿಕೊಳ್ಳುವವರು ಯಾವಾಗಲೂ ನಟರಾಗಿ ಜನರ ಮನಸ್ಸಿನಲ್ಲಿ ಸ್ಥಾನ ಪಡೀತಾರೆ. ನಾವು 80ರ ದಶಕದ ಸ್ಟಾರ್ ನಟರನ್ನ ಪಟ್ಟಿ ಮಾಡಿದ್ರೆ ರಜನಿ, ಕಮಲ್, ಚಿರಂಜೀವಿ, ನಾಗಾರ್ಜುನ ಅವರ ಹೆಸರುಗಳು ಖಂಡಿತವಾಗಿಯೂ ಸೇರಲ್ಪಡುತ್ತವೆ. ಅವರಲ್ಲಿ ಒಬ್ಬ ನಟನೂ ಇದ್ದ. ಆ ಸಮಯದಲ್ಲಿ ಅವರು ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟರಾಗಿದ್ರು ಮತ್ತು ನಿರ್ಮಾಪಕರ ಮೊದಲ ಆಯ್ಕೆಯೂ ಆಗಿದ್ರು. ಅವರು ನಟ ಸುಮನ್. 1978ರಲ್ಲಿ ಬಿಡುಗಡೆಯಾದ ಕರುಣೈ ಉಲ್ಲಂ ಚಿತ್ರದ ಮೂಲಕ ಸುಮನ್ ತಮಿಳು ಚಿತ್ರರಂಗದಲ್ಲಿ ನಟನಾಗಿ ಪಾದಾರ್ಪಣೆ ಮಾಡಿದ್ರು. 80ರ ದಶಕದಲ್ಲಿ ಅವರು ತಮಿಳು ಮತ್ತು ತೆಲುಗಿನಲ್ಲಿ ಪ್ರಣಯ ನಾಯಕರಾಗಿದ್ರು. ಮಾಸ್ ಹೀರೋ ಆಗಿ ಚಿರಂಜೀವಿ ಮೊದಲ ಆಯ್ಕೆಯಾಗಿದ್ರೆ, ಪ್ರಣಯ ನಾಯಕನಾಗಿ ಸುಮನ್ ಮೊದಲ ಆಯ್ಕೆಯಾಗಿದ್ರು. ತಮಿಳಿನಲ್ಲಿ ರಾಜ್ಯಕ್ಕೆ ಅವರು ಕಠಿಣ ಪರಿಶ್ರಮ ವಹಿಸಿದ್ರು. 80ರ ದಶಕದಲ್ಲಿ ಅವರು ಪ್ರತಿ ಚಿತ್ರಕ್ಕೆ 5 ಲಕ್ಷ ರೂಪಾಯಿ ಗಳಿಸ್ತಾ ಇದ್ರು. ರಜನಿಕಾಂತ್ ಮತ್ತು ಚಿರಂಜೀವಿ ಸ್ಟಾರ್ ನಟರಾಗಿದ್ರು. ನಿರ್ಮಾಪಕರು ಹೆಚ್ಚಿನ ಸಂಭಾವನೆಗೆ ಅವರನ್ನ ಸಹಿ ಹಾಕಲು ಸಿದ್ಧರಿದ್ರು. ಪ್ಯಾನ್ ಇಂಡಿಯನ್ ಭಾಷಾ ನಟರಾದ ಅವರು 700ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಮಿಟ್ಟುಕ್ಕು ವಿಡು ವಾಸಪಟ್ಟಿ, ಇಲಮೈಕ ಕೊಲಂ, ಕಡಲ್ ಮಿಂಕಲ್, ಅತಿರಡಿ ಪದ ಮುಂತಾದ ಹಲವು ಚಿತ್ರಗಳಲ್ಲಿ ಅವರು ನಟಿಸಿದ್ದಾರೆ. ತೆಲುಗಿನತ್ತ ಗಮನ ಹರಿಸಿದ ಸುಮನ್ ಚಿರಂಜೀವಿಗೆ ಕಠಿಣ ಸಮಯವನ್ನ ನೀಡಿದ್ರು. ಅವರು ತೆಲುಗಿನಲ್ಲಿ ಅನೇಕ ಚಿತ್ರಗಳಲ್ಲಿ ನಟಿಸಿದ್ರು. ಆದರೆ ಒಂದು ಹಂತದಲ್ಲಿ ಅವರ ಚಲನಚಿತ್ರ ವೃತ್ತಿ ಜೀವನ ಕುಸಿಯಲು ಪ್ರಾರಂಭಿಸಿತು. 1988ರಲ್ಲಿ 3 ಮಹಿಳೆಯರು ಸುಮನ್ ಮೇಲೆ ಲೈಂಗಿಕ ಕಿರುಕುಳದ ಆರೋಪ ಹೊರಿಸಿದ್ರು. ಈ ದೂರಿನ ನಂತರ ಸುಮನ್ ಅವರನ್ನ ಬಂಧಿಸಿ ಜೈಲಿಗೆ ಹಾಕಲಾಯಿತು. ಇದರಿಂದಾಗಿ ಸುಮನ್ ಅವರ ಸಿನಿಮಾ ಅವಕಾಶಗಳು ಕಳೆದು ಹೋದವು ಮತ್ತು ಅವರನ್ನ ಆಯ್ಕೆ ಮಾಡಲು ಯಾರೂ ಮುಂದೆ ಬರಲಿಲ್ಲ. 2008ರಲ್ಲಿ ನೀಡಿದ ಸಂದರ್ಶನವೊಂದರಲ್ಲಿ ಅವರು ಜೈಲಿನಲ್ಲಿ ಚಿತ್ರಹಿಂಸೆ ಅನುಭವಿಸಿದರ ಬಗ್ಗೆ ಹೇಳಿದರು. ಅವರು ತಾವು ನಿರಪರಾಧಿ ಎಂದು ಹೇಳಿದ್ರು. ಅದಾದ ನಂತರ ಅವರು ಖಳನಾಯಕ ಪಾತ್ರಗಳಲ್ಲಿ ನಟಿಸಲು ಪ್ರಾರಂಭಿಸಿದರು. ರಜನಿಕಾಂತ್ ನಟಿಸಿದ ಶಿವಾಜಿ ಚಿತ್ರದಲ್ಲಿ ಆದಿಕೇಶವನ ಪಾತ್ರವನ್ನ ಅವರು ನಿರ್ವಹಿಸಿದ್ದಾರೆ ಅಂತ ಹೇಳಲಾಗುತ್ತೆ. ವಿಜಯ್ ಅವರ ವರಿಸು ಚಿತ್ರದಲ್ಲಿ ನಟಿಸಿದ್ರು. ಅವರು ಪಾತ್ರಗಳಲ್ಲಿಯೂ ನಟಿಸಿದ್ರು. ಅಲ್ಲದೆ ಸುಮನ್ ತಮ್ಮ 150 ಎಕರೆ ಭೂಮಿಯನ್ನ ಸೈನಿಕರಿಗೆ ನೀಡುವ ಮೂಲಕ ಹಲವರನ್ನ ಅಚ್ಚರಿಗೊಳಿಸಿದ್ರು. ಈ ಬಗ್ಗೆ ಅವರು, ನಾನು ಆ ಭೂಮಿಯನ್ನ ಕಾರ್ಗಿಲ್ ಸೈನಿಕರಿಗೆ ನೀಡಿದ್ದೇನೆ, ಅವರು ನಮಗೆ ಶಾಂತಿ ಸಿಗ್ಲಿ ಅಂತ ಪ್ರಾಣ ಕಳೆದುಕೊಂಡಿದ್ದಾರೆ ಎಂದು ಹೇಳಿದ್ರು. ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಕಾರ್ಗಿಲ್ ನಿಧಿಯನ್ನ ಸಂಗ್ರಹಿಸಿದಾಗ ಅನೇಕ ನಟರು 1 ಲಕ್ಷ, 5 ಲಕ್ಷದಷ್ಟು ಹಣವನ್ನ ನೀಡಿದ್ರು. ಆದ್ರೆ ನನ್ನ ಹೆಂಡತಿ ನನಗೆ ಭೂಮಿ ನೀಡಬಹುದು ಅಂತ ಹೇಳಿದ್ಲು. ಆ ಭೂಮಿ 150 ಎಕರೆ. ಆದ್ರೆ ಅಲ್ಲಿ ನಕ್ಸಲೈಟ್ ಸಮಸ್ಯೆ ಇದ್ದ ಕಾರಣ ಅದನ್ನ ನಂತರ ನೋಡ್ಕೊಳ್ತೇನೆ ಅಂತ ಭಾವಿಸ್ದೆ. ನಂತರ ನಾನು ಭೂಮಿಯನ್ನ ಕೊಟ್ಟೆ. ಅವರು ಅಲ್ಲಿ ಕಾಲೇಜು, ಶಾಲೆ, ನಿವಾಸ ಅವರಿಗೆ ಬೇಕಾದದ್ದನ್ನ ನಿರ್ಮಿಸ್ಬೋದು ಅಂತ ಅವರು ಹೇಳಿದ್ರು.